ಎಲ್ರಿಗೂ ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತಿನ ವಿಡಿಯೋ ವರಮಹಾಲಕ್ಷ್ಮಿ ದಿನದ್ದಾಗಿರುತ್ತೆ. ಸೊ ನಮ್ಮ ಮನೇಲಿ ಇದೇ ಫಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಮಾಡಿರೋದು. ನಮ್ಮ ಫ್ರೆಂಡ್ ಮನೆಗೆ ಕೂಡ ಕುಂಕುಮಕ್ಕೆ ಕರೆದಿದ್ದಾರೆ, ಹೋಗಬೇಕು. ಸೊ ಬೆಳಿಗ್ಗೆ ನಾನು ವರಮಹಾಲಕ್ಷ್ಮಿ ಮಾಡಿದ ಕ್ಲಿಪ್ಪಿಂಗ್ಸ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ತೀನಿ, ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸೊ ನಾನು ಈ ವರ್ಷ ಫಸ್ಟು ವರಮಹಾಲಕ್ಷ್ಮಿ ಮಾಡ್ತಾ ಇರೋದು. ಗೊತ್ತಿಲ್ಲ ಹೇಗೆ ಮುಂದಕ್ಕೆ ಆಗುತ್ತೆ ಅಂತ. ಒಂದು ಅನುಷ್ಠಾನ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಆಗಿ ಬಂದರೆ ಮುಂದಿನ ವರ್ಷದಿಂದ ಕಂಪಲ್ಸರಿ ವರ್ಷ ವರ್ಷ ಮಾಡ್ಕೊಂಡು ಹೋಗೋಣ ಅಂತ. ಕೆಳಗಡೆ ರಂಗೋಲಿಯಲ್ಲಿ ಲಕ್ಷ್ಮೀ ಚಕ್ರ ಬರೆದ್ಬಿಟ್ಟು ಒಂದು ಪೇಪರಲ್ಲಿ ಅದು ಒಂದು ಮಂತ್ರ ಹೇಳಿದರು, ಯಾವುದೋ ಯೂಟ್ಯೂಬಲ್ಲೇ ನಾನು ನೋಡಿದ್ದು. ನೋಡೋಣ, ವರಮಹಾಲಕ್ಷ್ಮಿ ಹಬ್ಬದ ದಿನ ಅನುಷ್ಠಾನ ಮಾಡಿ ಆಗುತ್ತೆ ಅಂತ ಹೇಳಿದರು. ಸೊ ಓಕೆ, ನೋಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು ಕೂಡ. ಸೊ ಆ ಅನುಷ್ಠಾನನ ಮಾಡಿಕೊಂಡು ಹಾಗೆ ಸಿಂಪಲ್ಲಾಗಿ ಒಂದು ಕಳಶ ಹೂಡಿ ಅದಕ್ಕೆ ಒಂದು ಬ್ಲೌಸ್ ಪೀಸು, ಬಳೆ ಆ ಥರ ತೊಗೊಂಬಂದಿದ್ದೆ. ಸೀರೆನೂ ತಂದಿದ್ದೆ, ಬಟ್ ಸೀರೆ ಉಡ್ಸಿಲ್ಲ ನಾನು. ಆ ದೇವ್ರ ಮನೆ ತುಂಬ ಚಿಕ್ಕದು ನಮ್ಮದು, ಆಚೆ ಇಡಬೇಕು. ನಾನು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದಲ್ವ, ಸೊ ಬೇಡ ಮತ್ತೆ ಆಚೆ ಕೂರಿಸೋದು, ಒಳಗಡೆನೇ ಇಟ್ಬಿಟ್ಟು ಮಾಡೋಣ. ಆಗ ಬಂದಮೇಲೆ ಇನ್ನು ವರ್ಷ ವರ್ಷ ಮಾಡೋದಿದ್ದೇ ಇರುತ್ತಲ್ಲ ಮುಂದಿನ ವರ್ಷದಿಂದ. ಸೊ ಎಲ್ಲರಿಗೂ ಆಗಿ ಬರಲ್ಲ ಅಂತ ಹೇಳ್ತಾರೆ ವರಮಹಾಲಕ್ಷ್ಮಿ, ಗೊತ್ತಿಲ್ಲ ನನಗೆ, ನಮಗೆ ಆಗಿ ಬರುತ್ತೋ ಏನೋ ಅಂತ ಒಂದು ನಂಬಿಕೆ ಇಟ್ಟು ಒಂದು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೀನಿ ಇವತ್ತು ಫ್ರೈಡೇ. ಸೊ ಚೆನ್ನಾಗಿ ಆಗಿ ಬಂದರೆ ಮುಂದಿನ ವರ್ಷದಿಂದ ಆಚೆಗಡೆ ದೊಡ್ಡದಾಗಿ ಎಲ್ಲರೂ ಕೂರಿಸ್ತಾರಲ್ಲ ಅದೇ ಥರನೇ ಕೂರಿಸಿ ನಾವು ದೀಪಾವಳಿಲಿ ಮಾಡ್ತೀವಿ. ದೀಪಾವಳಿ ಅಮಾವಾಸ್ಯೆ ದಿನ ಮಾಡ್ತೀವಿ, ಸೇಟುಗಳೆಲ್ಲ ಮಾಡ್ತಾರಲ್ಲ ಆವಾಗ ನಮ್ಮ ಊರಲ್ಲಿ ನಮ್ಮ ಅಪ್ಪ ಅಮ್ಮ ಮನೇಲೆಲ್ಲ ದೀಪಾವಳಿಲಿ ಲಕ್ಷ್ಮಿ ಕೂರಿಸೋದು ಸಂಜೆ ಟೈಮಲ್ಲಿ. ಸೊ ಅದನ್ನು ಮಾಡ್ಕೊಂಬಂದಿದ್ದೀನಿ. ವರಮಹಾಲಕ್ಷ್ಮಿ ನಮ್ಮ ಊರ ಕಡೆ ಯಾರೂ ಮಾಡಲ್ಲ, ನಮ್ಮ ತಾಯಿ ಮನೆ ಕಡೆ ಯಾರೂ ಮಾಡಲ್ಲ. ಸೊ ನಮ್ಮ ಹಸ್ಬೆಂಡ್ ಮನೆ ಕಡೆ ಮಾಡ್ತಾರೆ, ಬಟ್ ನಾನು ಟ್ರೈ ಮಾಡಿರಲಿಲ್ಲ ಯಾವಾಗೂ ಮಾಡಿ. ಅಲ್ಲಿಗೆ ಹೋಗೋಕ್ಕೆ ಏನು ಅಂದರೆ ಹಸ್ಬೆಂಡ್ ಮನೆಗೆ ಹೋಗಿ ಅಲ್ಲೇ ಮಾಡ್ಕೊಂಬರ್ಬೋದು, ಬಟ್ ಇದು ಗೌರ್ಮೆಂಟ್ ಹಾಲಿಡೇ ಅಲ್ಲದೆ ಇರೋದ್ರಿಂದ.
ಸೊ ಹಸ್ಬೆಂಡ್ ಊರಿಗೆ ಹೋಗಿ ಮಾಡ್ಕೊಬರ್ಬೋದು. ಮಾಡೋಕ್ಕೆ ಆಗದೆ ಇರೋ ರೀಸನ್ ಏನಂದರೆ, ಇದು ಗೌರ್ಮೆಂಟ್ ಹಾಲಿಡೇ ಅಲ್ಲದೆ ಇರೋದ್ರಿಂದ ರಜಾ ಕೊಡಲ್ಲ. ಮತ್ತು ಅವರು ಆಫೀಸಲ್ಲಿ ಕಂಪಲ್ಸರಿ ಲಕ್ಷ್ಮಿ ಎಲ್ಲ ಕೂರಿಸಿ, ಮಾಮೂಲಿ ಹೆಣ್ಮಕ್ಳೆಲ್ಲ ಕೆಲ್ಸಕ್ಕೆ ಬಂದೇ ಬರ್ತಾರೆ, ಅವರೆಲ್ಲ ಕೂರಿಸಿ ಮಾಡ್ತಾರಲ್ಲ, ಹಂಗಾಗಿ ಮಿಸ್ ಮಾಡಲ್ಲ, ಅವ್ರು ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ. ಹಂಗಾಗಿ ಎಲ್ಲ ಆಫೀಸ್ಗಳಲ್ಲೂ ಎಲ್ಲ ಕಂಪ್ನಿನಲ್ಲೂ ವರಮಹಾಲಕ್ಷ್ಮಿ ಮಾಡೇ ಮಾಡ್ತಾರೆ ನಂಗೆ ಗೊತ್ತಿರಂಗೆ. ಸೊ ಹಂಗಾಗಿ ರಜಾ ಹಾಕಿ ಹೋಗೋಕ್ಕಾಗಲ್ಲ, ಹಂಗಾಗಿ ಅವ್ರು ಹಾಕಲ್ಲ, ನಾವು ಅಲ್ಲಿ ಹೋಗೋಕ್ಕಾಗ್ತಾಯಿಲ್ಲ. ಹಂಗಾಗಿ ನೋಡೋಣ, ಮುಂದಿನ ವರ್ಷದಿಂದ ಆದರೆ ನಾನು ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈ ವರ್ಷ ಈ ಥರ ನಾನು ಟ್ರೈ ಮಾಡಿದ್ದೀನಿ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದು ನನಗೆ ಅಲ್ಲಿ ಶುಭ ತರುತ್ತೆ ಅಂತ. ಎಲ್ಲ ನೀವು ಆಶೀರ್ವಾದ ಮಾಡಿದ್ರೆ ಖಂಡಿತ ನಂಗೆ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀನಿ. ಈ ರೀತಿ ಸ್ಯಾರಿ ತಂದಿದ್ನಲ್ಲ, ಅದು ನನಗೆ ಇಟ್ಬಿಟ್ಟು ಬಾಳೆಹಣ್ಣು ಎಡೆ ಮಾಡಿ ಪಾಯಸ ಮಾಡಿದ್ದೆ ಎಡೆ ಮಾಡೋಕ್ಕೆ. ಸೊ ಈ ಥರ ಮಾಡಿದ್ದೀನಿ. ಎಲ್ಲ ಒಳ್ಳೇದಾದರೆ ಸಾಕು ಅಷ್ಟೇ ನನಗೆ. ಸೊ ಹಂಗೆ ಸಂಜೆ ಆಯ್ತಲ್ಲ, ಸಂಜೆ ಆದಮೇಲೆ ಹಂಗೆ ದೀಪ ಅಂಟ್ಸೋಣ ಅಂತ ಹೇಳ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ದೀಪ ಅಂಟ್ಸೋಣ, ಸ್ಯಾರಿ ಹಾಕ್ಕೊಳೋಣ. ಹಂಗೆ ಹೆಂಗೂ ಅರಿಶಿನ ಕುಂಕುಮಕ್ಕೆ ಅಕ್ಕಪಕ್ಕದಲ್ಲೂ ಕರೆದಿದ್ರು, ಹಂಗೆ ನಮ್ಮ ಫ್ರೆಂಡ್ ಮನೆಗೆ ಕೂಡ ಹೋಗಬೇಕಿತ್ತು. ಅದಕ್ಕೆ ಸೀರೆ ಉಟ್ಕೊಂಡು ದೀಪನೂ ಅಂಟಿಸ್ತಾ ಇದ್ದೀನಿ. ಈಗ ಮುಗಿಸ್ಕೊಂಡು ಇಲ್ಲಿಂದ ಫ್ರೆಂಡ್ ಮನೆಗೆ ಹೋಗಿ ಅರಿಶಿನ ಕುಂಕುಮ ತೊಗೊಂಬರ್ಬೇಕು. ಮತ್ತು ಪಕ್ಕದ ಮನೆಯವ್ರು ಕೂಡ ಕರೆದಿದ್ದಾರೆ, ಅಲ್ಲಿಗೂ ಹೋಗಿ ಬರಬೇಕು. ಎಲ್ಲ ಅಲ್ಲಿಗೆ ಹೋಗಿ ಬರೋದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ ನೋಡಿ. ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿ ಇವತ್ತು ವರಮಹಾಲಕ್ಷ್ಮಿ ಮುಗೀತು. ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ವರ್ಷದಿಂದ ನಾನು ಗ್ರ್ಯಾಂಡಾಗಿ ಮಾಡೋಕ್ಕಾಗಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ. ನೀವು
ನೋಡಿ, ಇದು ಈ ಸ್ಯಾರಿ ತೊಗೊಂಡು ನಾನು ಒಂದು 10 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು. ಡ್ರೈ ಕ್ಲೀನಿಗೆ ಕೊಟ್ಟಿದ್ದೆ, ಎಷ್ಟು ನೀಟಾಗಿ ಐರನ್ ಮಾಡಿ ಕೊಟ್ಟಿದ್ದಾರೆ. ಸೊ ಈ ಬ್ಲೌಸು ಅಷ್ಟೇ, ಇದು ಒಂದು 7-8 ವರ್ಷದಿಂದ ಹೊಲ್ಸಿದ್ದು, ಬೇರೆ ಸ್ಯಾರಿಗೆ ಹೊಲ್ಸಿದ್ದು. ಈಗ ದಪ್ಪ ಆಗ್ಬಿಟ್ನಲ್ಲ, ಅವಾಗ ತುಂಬ ಸಣ್ಣ ಇದ್ದೆ. ಸೊ ಹಂಗಾಗಿ ದಪ್ಪ ಆದಮೇಲೆ ಆಗ್ತಾ ಇರಲಿಲ್ಲ ನನಗದು. ನಾನೇನು ಮಾಡಿದೆ, ಇದು ಇಷ್ಟು ಸ್ಲೀವಿಗೆ ಮಾತ್ರ ವರ್ಕ್ ಮಾಡಿಸಿದ್ದು ಅವಾಗಲೂ ಅಷ್ಟೇ. ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಸ್ಲೀವ್ ಬಿಚ್ಬಿಟ್ಟು ಬಾಡಿಗೆ ಬೇರೆ ಪೀಸ್, ಅಂದರೆ ಇಲ್ಲಿಗೆ ಮಾತ್ರ ಬೇರೆ ಪೀಸ್ ತಂದ್ಕೊಟ್ಟೆ ನಾನು. ಎರಡು ಸ್ಯಾರಿಗೆ ಮ್ಯಾಚ್ ಆಗೋ ಥರ ಎಲ್ಲೋ ತೊಗೊಂಬಂದೆ. ಇನ್ನೊಂದು ಪ್ಯಾರೆಟ್ ಗ್ರೀನ್ ಒಂದು ಸ್ಯಾರಿ ಇದೆ, ಅದಕ್ಕೂ ಇದೇ ಮ್ಯಾಚ್ ಆಗುತ್ತೆ. ಅದಕ್ಕೆ ಅವರು ಇಲ್ಲಿ ಪ್ಯಾರೆಟ್ ಗ್ರೀನ್ದು ವರ್ಕ್ ಇದೆಯಲ್ಲ, ಸೊ ಇಲ್ಲಿ ನೋಡಿ, ಇಲ್ಲಿ ಹತ್ರ ತಗೋಬ ಇಲ್ಲಿ.
ಸೊ ಇಲ್ಲಿ ನೋಡಿ, ಇಲ್ಲಿ ಪೈಪಿಂಗ್ ಕೂಡ ಪ್ಯಾರೆಟ್ ಗ್ರೀನ್ ಆ್ಯಂಡ್ ನೇರಳೆ ಕಲರ್ ಎರಡು ಮಾಡಿದ್ದಾರೆ.
ಸೊ ಹಂಗಾಗಿ ಇದಕ್ಕೂ ಅದಕ್ಕೂ ಎರಡಕ್ಕೂ ಮ್ಯಾಚ್ ಆಗುತ್ತೆ ಸ್ಯಾರಿಗೆ. ಈ ಥರ ಅದು ವೇಸ್ಟ್ ಮಾಡಬಾರ್ದು ಅಂತ ಈ ಥರ ಹೊಲಿಸ್ಕೊಂಡಿದ್ದೀನಿ. ನಂಗಂತೂ ತುಂಬ ಇಷ್ಟ ಈ ಸ್ಯಾರಿ ಉಡ್ಬೇಕು ಅಂದರೆ. ಆ ಫೋಟೋ ಕೂಡ ಇದೆ ನನ್ನ ಹತ್ರ. ಈಗ ಫ್ರೆಂಡ್ ಮನೆಗೆ ಹೋಗಬೇಕು ಅರಶಿನ ಕುಂಕುಮಕ್ಕೆ. ಅಲ್ಲಿ ಹೋದ್ಮೇಲೆ ಅಲ್ಲಿದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಬನ್ನಿ ಹೋಗೋಣ.
ಸೊ ನಮ್ಮ ಹಸ್ಬೆಂಡ್ ಬಂದರು. ಬಂದ ಮೇಲೆ ಹಂಗೆ ಅವ್ರ ಮನೆಗೆ ಅರಶಿನ ಕುಂಕುಮಕ್ಕೆ ಹೋದೆ, ಫ್ರೆಂಡ್ ಮನೆಗೆ. ನಾಗರಬಾವಿಲಿರೋದು ಇವರು, ಪದ್ಮಿನಿ ಅಂತ ನನ್ನ ಫ್ರೆಂಡು, ನೇಬರ್ ಇವರು, ಆಮೇಲೆ ಫ್ರೆಂಡ್ ಆಗಿದ್ದು. ಸೊ ಅವ್ರ ಮನೆಗೆ ಹೋದೆ, ಅವರು ಲಕ್ಷ್ಮಿ ಕೂರಿಸಿದ್ರು, ತುಂಬ ಖುಷಿ ಆಯಿತು ನೋಡಿ. ಹಾಗೆ ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡು ಅವ್ರನ್ನೂ ನಮ್ಮ ಮನೆಗೆ ಮಂಗಳಗೌರಿಗೆ ಕರೆದ್ಬಿಟ್ಟು, ಅವ್ರ ತಾಯಿ ಕೂಡ ಇದ್ದರು, ಅವ್ರನ್ನೂ ಕರೆದ್ಬಿಟ್ಟು ಬಂದೆ. ಬರ್ತೀನಿ, ಮಿಸ್ ಮಾಡಲ್ಲ, ನೀವು ಬಂದಿದ್ದೀರಲ್ಲ ಮಿಸ್ ಮಾಡಲ್ಲ, ಬರ್ತೀನಿ ಅಂದರು. ಹಂಗೆ ಅವ್ರ ಜೊತೆ ಒಂದೆರಡು ಫೋಟೋ ತಕ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ ಅಷ್ಟೆ.
ಫ್ರೆಂಡ್ಸ್, ಈಗ ಮುಗೀತು. ಅವ್ರ ಮನೆಯಿಂದ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಮನೆ ಹತ್ರನೂ ಒಂದಿಬ್ಬರು ಅರಶಿನ ಕುಂಕುಮ ಕರೆದಿದ್ದಾರೆ, ಅಲ್ಲಿಗೂ ಹೋಗಬೇಕು. ಸೊ ಇಲ್ಲಿಗೆ ಲೇಟ್ ಆಗುತ್ತೆ, ಮಳೆ ಬೇರೆ ಬರಂಗಾಗಿತ್ತಲ್ಲ, ಸೊ ಹಂಗಾಗಿ ಬೇಗ ಹೋದ್ವಿ. ಮುಗಿಸ್ಕೊಂಡು ಈಗ ಅವ್ರ ಅರಶಿನ ಕುಂಕುಮ ಕೊಟ್ಟರು, ತಾಂಬೂಲ ಕೊಟ್ಟರು, ತೊಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ನನ್ನ ಚಾನಲ್ಗೆ. Thank you very much.